ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. My dear friends, my dear gods, my dear masters, ಗುರುಗಳಾದ Brahmarshi Pitamaha Patriji, P S S M Pyramid World, N C ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ ನಮಸ್ಕಾರ. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ಐವತ್ತೇಳನೇ ದಿವಸ ಆಲ್ಫಾ ಕಾನ್ಸೆಪ್ಟ್ಸಲ್ಲಿ ನಾವು ಒಂದು ಧ್ಯಾನ ಯಜ್ಞ ಅಂದರೆ ಏನು ಅಂತ ನೋಡೋಣ. ಧ್ಯಾನ ಅಂದರೆ ಒಂದೇ, ಶ್ವಾಸದ ಮೇಲೆ ಗಮನ, ಬೇರೆ ಯಾವುದು ಧ್ಯಾನ ಅಲ್ಲ. ಬೇರೆ ಯಾವುದೇ ನಾವು ಮಾಡಿದ್ರೂ ಮತ್ತೆ ಮನಸ್ಸು ಆಕ್ಟಿವೇಟ್ ಆಗುತ್ತದೆ, ಮತ್ತೆ ಮನಸ್ಸು ಕೆಲಸ ಬರುತ್ತದೆ. ಧ್ಯಾನ ಶುರು ಆಗೋದೇ ಮನಸ್ಸನ್ನು ದಾಟಿದ ತಕ್ಷಣದಿಂದ. ಯಾವಾಗ ನಾವು ಮನಸ್ಸನ್ನು ದಾಟ್ತೀವೋ ಅಲ್ಲಿ ಶುರುವಾಗುತ್ತದೆ ಧ್ಯಾನ, ಸೂಕ್ಷ್ಮ ಶರೀರ ಪ್ರಯಾಣ. ಸೊ ಧ್ಯಾನ ಅಂದರೆ ಮಂತ್ರಜಪಗಳಲ್ಲ, ಧ್ಯಾನ ಅಂದರೆ ಅಫರ್ಮೇಷನ್ಸ್ ಅಲ್ಲ. ಮನಸ್ಸಿಗೆ ನೀವು ಏನೇ ಒಂದು ಕೆಲಸ ಕೊಟ್ಟಿದ್ರೂ ಅದದಕ್ಕೆ ಬೇರೆ ಬೇರೆ ಹೆಸರಿದೆ, ಆದರೆ ಅದು ಧ್ಯಾನ ಅಲ್ಲ. ಧ್ಯಾನ ಅಂದರೆ ಮನಸ್ಸನ್ನು ದಾಟಬೇಕು. ಧ್ಯಾನ ಪದ್ಧತಿ ಒಂದೇ, ಶ್ವಾಸದ ಮೇಲೆ ಗಮನ. ಬೇರೆ ಯಾವುದೇ ನೀವು ಮಾಡಿದ್ರೂ ಇನ್ನೊಂದು ಜನ್ಮ ತಗೊಂಡು ಮತ್ತೆ ನಾವು ಬರ್ತದೆ. ಈ ಧ್ಯಾನ ಒಬ್ಬರು ಮಾಡ್ಬೋದು, ಎಷ್ಟು ಜನ ಬೇಕಂದ್ರೂ ಮಾಡ್ಬೋದು. ಜಾಸ್ತಿ ಜನ ಮಾಡಿದರೆ ಅಲ್ಲಿ ಏನಾಗುತ್ತದೆ? ಒಬ್ಬೊಬ್ಬರ ಆತ್ಮ ಸ್ಥಿತಿಯಲ್ಲಿ ಒಂದೊಂದು ಕಡೆ ಇರುತ್ತಾರೆ. ಆ ಥರ ಒಂದು ಹತ್ತು ಜನ, ಹತ್ತು ಮಾಸ್ಟರ್ಸ್ ಒಂದೇ ಕಡೆ ಕೂತ್ಕೊಂಡು ಧ್ಯಾನ ಮಾಡಿದರೆ ಅಲ್ಲಿ ಗ್ರೂಪ್ ಕಾನ್ಷಿಯಸ್ ಅಂತ, ಒಬ್ಬರಿಗೆ ಜಾಸ್ತಿ ಎನರ್ಜಿ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತದೆ, ಒಬ್ಬರಿಗೆ ಕಮ್ಮಿ ಎನರ್ಜಿ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತದೆ. ಅವಾಗ ಒಂದು ಹತ್ತು ಜನ, ಇಪ್ಪತ್ತು ಜನ, ಮೂವತ್ತು ಜನ ಧ್ಯಾನ ಮಾಡಿದರೆ ಒಬ್ಬೊಬ್ಬರು ಕೆಪಾಸಿಟಿಯಿಂದ ಅಷ್ಟಷ್ಟು ಎನರ್ಜಿಯನ್ನು ಅವ್ರು ಅಟ್ರಾಕ್ಟ್ ಮಾಡ್ತಾರೆ. ಆ ಎನರ್ಜಿ ಎಲ್ಲರೂ ತಗೊಳ್ತಾರೆ, ಮ್ಯಾಗ್ನೆಟಿಕ್ ಥರ. ಇದು ಗ್ರೂಪ್ ಮೆಡಿಟೇಷನ್ ಒಂದು ಪವರ್. ಈ ಗ್ರೂಪ್ ಮೆಡಿಟೇಷನಲ್ಲಿ ಮತ್ತೆ ಏನೇನು ಆ್ಯಡ್ ಮಾಡಿದರೆ ಇನ್ನೂ ಹೆಚ್ಚು ಪವರ್ಫುಲ್ ಆಗುತ್ತೆ ಅಂದರೆ, ಮುಖ್ಯವಾದದ್ದು ಸಂಗೀತ. ಕಂಪ್ಲೀಟ್ ಸೈಲೆಂಟ್ ಮೆಡಿಟೇಷನ್ ಅಂತಾರೆ. ಮನಸ್ಸನ್ನು ದಾಟಿದ್ರೆ ಓಕೆ. ಹೊಸದಾಗಿ ಎಷ್ಟೋ ಜನ ಬಂದಿರ್ತಾರೆ, ಅವರು ಮನಸ್ಸನ್ನು ದಾಟಬೇಕು ಅಂತ ಎಷ್ಟೋ ಯುದ್ಧ ಮಾಡ್ತಾ ಇರ್ತಾರೆ, ಒಳಗೆ ಆಲೋಚನೆಗಳನ್ನು ಗಮನಿಸಬಾರ್ದು ಅಂತ ನಾವು ಹೇಳ್ತಾ ಇರ್ತೀವಿ. ಇವರಿಗೆ ಸಂಗೀತ ಅನ್ನೋದು ತುಂಬ ಸುಲಭ ಸುಲಭವಾದ ಧ್ಯಾನವನ್ನು ಕೊಡುತ್ತೆ. ಸ್ವಲ್ಪ ಸಮಯ ಆದಮೇಲೆ ಆ ಸಂಗೀತನೂ ಕೇಳಲ್ಲ. ಅಂದರೆ ಅಷ್ಟು ಧ್ಯಾನನೂ ಸಂಗೀತನೂ ತುಂಬ ಹತ್ರ ಇರುತ್ತೆ. ಅದು ನಿಮ್ಮನ್ನು ಕರ್ಕೊಂಡೋಗಿ ಶೂನ್ಯಕ್ಕೆ ಬಿಟ್ಟು ಅವಾಗ ಮನಸ್ಸನ್ನು ದಾಟ್ತಾರೆ.
ಎಷ್ಟೋ ಜನ ಹೇಳ್ತಾರೆ, ಯಾವಾಗ ಮ್ಯೂಸಿಕ್ ಆಫ್ ಆಗಿದೋ ಗೊತ್ತಿಲ್ಲ ಸರ್ ಅಂದರೆ, ಅದು ಕರೆಕ್ಟ್ ಮೆಡಿಟೇಷನ್. ಆ ಮ್ಯೂಸಿಕ್ಕನ್ನು ದಾಟಿ ನಾವು ಹೋಗ್ತೀವಿ. ಇದು ಮ್ಯೂಸಿಕ್ಕಲ್ಲಿ ಪ್ಲಸ್ ಅಡಿಷ್ನಲ್ ಆಗಿ ಗ್ರೂಪಲ್ಲಿ ಇದು ಸಾಧ್ಯ ಆಗುತ್ತೆ. ಒಂದು ತಿಂಗಳಲ್ಲಿ ಪ್ರತಿ ದಿವಸ ಎನರ್ಜಿ ಚೆನ್ನಾಗಿರುತ್ತದೆ. ಆದರೆ ಪೌರ್ಣಮಿ ದಿವಸಗಳಲ್ಲಿ ತುಂಬ ಜಾಸ್ತಿ ಇರುತ್ತದೆ. ಯಾಕೆ ಅಂದರೆ ಆ ಚಂದ್ರನಿಂದ ನಮಗೆ ಅಷ್ಟು ಒಂದು ಎಕ್ಸ್ಟ್ರಾ ಎನರ್ಜೀಸನ್ನು ಸಿಗುತ್ತೆ. ಯಾಕೆ ಫುಲ್ ಮೂನ್ ಮೆಡಿಟೇಷನ್ ಪವರ್ಫುಲ್ ಅಂದರೆ, ಮನಸ್ಸಿಗೆ ಮೂನ್ಗೆ ತುಂಬ ಸಂಬಂಧ ಇದೆ. ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡುತ್ತದೆ ಮೂನ್, ಚಂದ್ರರು. ಯಾವಾಗ ನಾವು ಹುಣ್ಣಮಿ ದಿವಸಗಳಲ್ಲಿ ಧ್ಯಾನ ಮಾಡ್ತೀವೋ ಇನ್ನಷ್ಟು ಒಂದು ತಿಂಗಳಿಗೆ ಎಷ್ಟು ಎನರ್ಜಿ ಬೇಕೋ ಅಷ್ಟೊಂದು ಒಂದೇ ನೈಟಲ್ಲಿ ನಮಗೆ ಸಿಗುತ್ತೆ. ಈಗ ಇದೆಲ್ಲ ಸೇರಿ ಸುತ್ತು ಪ್ರಕೃತಿನೂ ಇದೆ ಅಂದರೆ ಇನ್ನೂ ಮೂರು ಪಟ್ಟು ಜಾಸ್ತಿ ಎನರ್ಜಿ. ಧ್ಯಾನ ಜೊತೆಗೆ ಸಂಗೀತ, ಜೊತೆಗೆ ಹುಣ್ಣಿಮಾ, ಜೊತೆಗೆ ಪ್ರಕೃತಿ, ಜೊತೆಗೆ ಒಂದು ಐನೂರಿಂದ ಸಾವಿರ ಮಾಸ್ಟರ್ಸ್, ಜೊತೆಗೆ ಮ್ಯೂಸಿಕ್, ಇದೆಲ್ಲ ಸೇರಿದ್ರೆ ಇದು ಒಂದು ಯಜ್ಞ ಆಗುತ್ತದೆ. ಮತ್ತು ಈ ಒಂದು ಯಜ್ಞದಲ್ಲಿ ಮೂರು ಗಂಟೆ ಕಾಲ ಧ್ಯಾನ ಮಾಡಿದ್ರೆ ಎಷ್ಟು ಎನರ್ಜಿ ಪಡೀಬೋದು, ಎಷ್ಟು ಎನರ್ಜಿ ತಗೋಬೋದು, ಯಾರು ಎಷ್ಟೆಷ್ಟು ಕಾಯಿಲೆಗಳು ಹೋಗುತ್ತದೆ, ಎಷ್ಟು ವಾಕಿಂಗ್ಸ್ ಆಗುತ್ತದೆ. ನಮ್ಮೊಳಗೆ ಆ ಮನಸ್ಸು ಸರಿಯಾಗಬೇಕು, ಬುದ್ಧಿ ಸರಿಯಾಗಬೇಕು. ಒಬ್ಬರೇ ಒಬ್ಬರೇ ಮಾಡ್ತಾ ಹೋಗಿದ್ರೆ ತುಂಬ ವರ್ಷ ಆಗುತ್ತದೆ. ಈ ಒಂದು ಪ್ರಾಸೆಸ್ಸನ್ನು ಫಾಸ್ಟ್ ಮಾಡೋಕ್ಕೆ, ಜಲ್ದಿ ಮಾಡೋಕ್ಕೆ ಈ group meditations, music meditations help ಆಗುತ್ತದೆ. ಜೊತೆಗೆ ಪಿರಮಿಡ್ ಇದೆ ಅಂದರೆ ಇನ್ನೂ ಜಾಸ್ತಿ. ಒಬ್ಬರು ಧ್ಯಾನ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಇಂಟೆಲಿಜೆನ್ಸ್ ಇರಬೇಕು. ಇದೆಲ್ಲ ಆ್ಯಡ್ ಮಾಡ್ಕೊಂಡಿದ್ರೆ ಅವರು ಪ್ರೋಗ್ರೆಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಒಂದು ಕರ್ಮಗಳಿರುತ್ತೆ ನಮಗೆ, ಆ ಕರ್ಮಗಳನ್ನು ಕ್ಲಿಯರ್ ಆಗ್ತಾ ಬರುತ್ತೆ ಈ ಗ್ರೂಪ್ ಮೆಡಿಟೇಷನ್ಸಲ್ಲಿ. ಒಂದು ಯಜ್ಞ ಅನ್ನೋದು ನಮಗೋಸ್ಕರ ನಾವು ಮಾಡಿರೋದಲ್ಲ, ಆ ಊರಿಗೋಸ್ಕರ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದ್ರೆ ಸಾಕಾಗಲ್ಲ. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ? ಯಜ್ಞ ಮಾಡಬೇಕು. ಯಾರು ಯಜ್ಞ ಮಾಡ್ತಾರೋ, ಹೈಯರ್ ವರ್ಲ್ಡ್ ಇರೋದು ಮಾಸ್ಟರ್ಸ್ ಎಲ್ಲರೂ, ಅದು ಅವ್ರ ಕೆಲಸ. ಅವ್ರ ಕೆಲಸ ನಾವು ಮಾಡಿದರೆ ನಮ್ಮ ಕೆಲಸ ಅವ್ರು ಮಾಡಿ. ಆ ಯಜ್ಞದಿಂದ ಒಂದು ಹೊರಗೆ ಬರುತ್ತೆ, ಏನು ಅಂದರೆ ಯಜ್ಞ ಫಲ. ಆ ಯಜ್ಞದಲ್ಲಿ ಚಿಕ್ಕದೋ ದೊಡ್ಡದೋ ಪ್ರತಿ ಒಬ್ಬರು ಅವರು ಭಾಗಿಸಿದ್ರೆ, ಪಾರ್ಟಿಸಿಪೇಟ್ ಮಾಡಿದರೆ ಪ್ರತಿಯೊಬ್ಬರಿಗೆ ಆ ಯಜ್ಞ ಫಲ ಅನ್ನೋದು ಸಿಗುತ್ತೆ. ಆ ಥರ ನಾವೆಲ್ಲರೂ ಹುಣ್ಣಿಮೆ ದಿವಸದಲ್ಲಿ ಮ್ಯೂಸಿಕ್ ಜೊತೆ ಐನೂರು ಇಂದ ಜಾಸ್ತಿ ಮಾಸ್ಟರ್ಸು ಮೂರು ಗಂಟೆ ಕಾಲ ಆ ಒಂದು ನಾದ ಧ್ಯಾನದಿಂದ, ಗ್ರೂಪ್ ಮೆಡಿಟೇಷನಿಂದ ನಾವೆಲ್ಲರೂ ಒಂದು ಯಜ್ಞದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದರೆ ಎಷ್ಟೊಂದು ಬದಲಾವಣೆ ಆಗುತ್ತೋ ಅಲ್ಲಿಂದ ನಿಮ್ಮ ಲೈಫು ಚೇಂಜ್ ಆಗಿಬಿಡುತ್ತೆ. ಈ ಒಂದು ಅವಕಾಶವನ್ನು ಯಾರು ಮಿಸ್ ಮಾಡ್ಕೋಬಾರ್ದು. ಒಂದು ಯಜ್ಞ ನಡೀತಾ ಇದೆ ಅಂದರೆ ಅಲ್ಲಿ ನಾವಿರಬೇಕು, ಪಾರ್ಟಿಸಿಪೇಟ್ ಮಾಡಬೇಕು. ಬೇರೆ ಏನೇ ಕೆಲಸ ಆಗಲಿ ಪೋಸ್ಟ್ಪೋನ್ ಮಾಡಿ, ಮತ್ತೆ ಮಾಡಿ, ನೆಕ್ಸ್ಟ್ ಡೇ ಮಾಡಿ, ನೆಕ್ಸ್ಟ್ ವೀಕ್ ಮಾಡಿ. ಯಜ್ಞಕ್ಕೆ ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡಿ. ನಾವು ಅಂದ್ಕೊಂಡಿದ್ರೆ ಆಗಲ್ಲ ಯಜ್ಞ, ನಾವು ಪ್ಲ್ಯಾನ್ ಮಾಡಿದ್ರೆ ಆಗ ಆಗಲ್ಲ ಯಜ್ಞ. ಆ ಒಂದು ಸಮಯ, ಆ ಒಂದು ಪರಿಸ್ಥಿತಿ, ಆ ಒಂದು ಸಿಚುವೇಶನ್ಸ್ ಅದು ಆಟೋಮೆಟಿಕ್ ಆಗಿ ನಡೀದ್ರೆ ಅಲ್ಲಿ ಯಜ್ಞ ಬರುತ್ತೆ. ಈ ಭಾನುವಾರ ತುಮಕೂರಲ್ಲಿ ಇರೋದು ಆ ಥರ ಪ್ಲ್ಯಾನ್ ಮಾಡಿ ಮಾಡಿರೋದು ಯಜ್ಞ ಇದು ಅಲ್ಲ. ಮೆಸೇಜ್ ತಗೊಂಡು ಒಂದು ಯಜ್ಞ ಅಲ್ಲಿ ನಡಿಬೇಕು ಅಂತ ಇಡೀ ಕರ್ನಾಟಕದಿಂದ ಎಲ್ಲರೂ ಅಲ್ಲಿ ಬರ್ತಾರೆ. ಒಂದು ಸತಿ ಕಣ್ಮುಚ್ಕೊಂಡು ಇಮ್ಯಾಜಿನ್ ಮಾಡಿ, ಅಷ್ಟೊಂದು ಜನ, ಅಷ್ಟೊಂದು ಎನರ್ಜೀಸ್ ಮಧ್ಯದಲ್ಲಿ ನಾವು ಕುತ್ಕೊಂಡು ಧ್ಯಾನ ಮಾಡಿದ್ರೆ ಏನಾಗುತ್ತೆ? ಯಜ್ಞ ಅನ್ನೋದು ಭೂಮಿಗೆ ಬೇಕು. ಆ ಯಜ್ಞ ಫಲ ಪ್ರತಿಯೊಬ್ಬರಿಗೆ ಸಿಗುತ್ತೆ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದದ್ದು ಅನ್ನದಾನ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದರೆ ತಿರುಮೂಲರಂತ ಒಬ್ಬ ಗ್ರೇಟ್ ಯೋಗಿ ಅವರೇನು ಹೇಳಿದ್ರಂದ್ರೆ, ಯಾರು ಧ್ಯಾನ ಮಾಡ್ತಾ ಇದ್ದಾರೋ ಅವ್ರಿಗೆ ನೀವು ಅನ್ನದಾನ ಕೊಟ್ಟಿದ್ರೆ ಅದಕ್ಕೆ ಈ ಮೂರು ಲೋಕಗಳಲ್ಲಿ ಯಾವುದು ಈಕ್ವಲೆಂಟ್ ಅಲ್ಲ, ಅಷ್ಟೊಂದು ಗ್ರೇಟ್ ಅಂತ ಹೇಳಿ. ಯಾರೊಬ್ಬರು ಧ್ಯಾನ ಮಾಡ್ತಾ ಇದ್ದಾರೋ, ಯೋಗೀಶ್ವರಗಳು, ಮಾಸ್ಟರ್ಸ್ ಇದ್ದಾರೋ, ಅವ್ರಿಗೆ ನಾವು ಅನ್ನದಾನ ಕೊಟ್ಟಿದ್ರೆ ಅದು ಈ ಭೂಮಿಯಲ್ಲಿ ಇರೋದಲ್ಲಿ ಹೈಯೆಸ್ಟ್. ಸದ್ಯಕ್ಕೆ ಈ ಕ್ಷಣಕ್ಕೆ ಪ್ರತಿಯೊಬ್ಬರಿಗೆ ಬೇಕು ಏನು ಅಂದರೆ ಅನ್ನ, ಊಟ. ಧ್ಯಾನ ಅನ್ನೋದು ಫ್ಯೂಚರ್ಗೆ, ಅನ್ನದಾನ ಅನ್ನೋದು ಪ್ರೆಸೆಂಟ್. ಈ ಎರಡು ಎಲ್ಲಿ ಇರುತ್ತೋ ಅಲ್ಲಿ ಈ ಸಮಸ್ತ ಸೃಷ್ಟಿಯಲ್ಲಿ ಇರೋ ಎಲ್ಲ ಮಾಸ್ಟರ್ಸ್ ಅಲ್ಲೇ ಇರ್ತಾರೆ. ಬೇರೆ ಎಲ್ಲಿ ಇರ್ತಾರೆ? ಒಂದು ಯಜ್ಞವನ್ನು ನೋಡೋಕೆ ತ್ರಿಲೋಕದಿಂದ ಎಲ್ಲ ಮಾಸ್ಟರ್ಸು ಬರ್ತಾರೆ. ಈ ಒಂದು ಅವಕಾಶವನ್ನು ಯಾರು ಮಿಸ್ ಮಾಡ್ಕೋಬೇಡಿ. ಎಷ್ಟೇ ಬ್ಯುಸಿ ಆದ್ರೂ, ಎಷ್ಟೇ ದೊಡ್ಡ ಕೆಲಸ ಆದ್ರೂ ಅದೆಲ್ಲ ಬಿಟ್ಟು ಬನ್ನಿ. ಈ ಭಾನುವಾರ ತುಮಕೂರಲ್ಲಿ ನಾವೆಲ್ಲರೂ ಯಜ್ಞ ಮಾಡೋಣ. ಈ ಯಜ್ಞಕ್ಕೆ ನಿಮ್ಮೆಲ್ಲರೂ ಸಹಾಯನೂ ಬೇಕು ತುಮಕೂರು ಮಾಸ್ಟರ್ಸ್ಗೆ. ಅಲ್ಲಿ ಅನ್ನದಾನಕ್ಕೆ ನೀವೆಲ್ಲರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ನನ್ನ ಒಂದು ಚಿಕ್ಕ ವಿಜ್ಞಪ್ತಿ. ಆ ಡೀಟೇಲ್ಸು ಕಳಿಸ್ತಾರೆ ಅವರು. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕಡೆಯಿಂದ ಆ ಯಜ್ಞಕ್ಕೆ ಒಂಚೂರು ಬಂದಿದ್ರೂ ಆ ಯಜ್ಞ ಫಲ ನಿಮಗೆ ಸಿಗುತ್ತೆ. ಪರ್ಸ್ನಲ್ಲಾಗಿ ನಾನೂ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಈ ಯಜ್ಞ ಮಾಡೋಕ್ಕೆ ನಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿದ್ದ ಗುರುಗಳಾದ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರಿಗೆ ಕೋಟಿ ಕೋಟಿ ನಮಸ್ಕಾರಗಳು. Thank you masters.